ನಿಮ್ಮಮ್ಮ ಬೇಕು ಇಲ್ಲ ನಿಮ್ಮಪ್ಪ ಬೇಕು?
ನನಗೆ ನೀವಿಬ್ಬರು ಬೇಕು. ಅಮ್ಮ, ಅಮ್ಮ, ಅಪ್ಪಾಜಿ, ನಮ್ಮಮ್ಮನ ಕೈಯಲ್ಲಿ ಅಮೃತವಿದೆ. ಯಾಕೆ ಅಮ್ಮ?
ಎಲ್ಲರೋಳು ಗೆಳೆತನ ಕಟ್ಟು ಹಗಿತನ ಮೆಟ್ಟು. ಕಾಂತ ಸಾರ್ವಭೌಮನು ನೀನು, ಸೇವಕಿಯು ನಾನು. ನನಗೆ ನೀನು ಯಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ. ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ ತಮಗೆ ತಲೆಭಾರವಾದ ನನ್ನ ಶಿರವನ್ನು ತುಂಡರಿಸಿ ಚೆಲ್ಲಿ.
ಎಲ್ಲವೋ ನೀನಾರು?
ನಾನಾರು ನಾನಾರೆಂಬುದು ಉದರದೊಳಗಡೆ ನಿನ್ನ ಬರಿ ತಲೆಯೊಳಗಿಂದ ಅಂದು ನಿನ್ನ ಹಿಡಿದುಕೊಂಡು ಒಯ್ದಿದ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿದ್ದ ಆ ಅರ್ಜುನ ಇಂದು ನಿನ್ನ ಬದ್ಧ ವೈರಿ. ಮತ್ತೆ ಇಂದಿನ ದ್ರೋಣ ಭೀಷ್ಮರಿಲ್ಲ ಇಂದಿನ ಈ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮ ಬಗೆಯೇನ ಅಶ್ವತ್ಥಾಮನ ಬಗೆಗಿದೆ ಬೇರೊಂದು ಬಣ್ಣ. ಎಲ್ಲ ಎಲ್ಲ ಓ ಕಾಲಾಗ್ರಣಿಯೇ, ಹೂವಿನ ಜಾಲದಲ್ಲಿ ದಿಕ್ಕು ತಪ್ಪಿದ ಹಕ್ಕಿಗಳಂತೆ ಪಾಂಡವರ ಎದೆ ಪಾಂಡವರ ಪತ್ನಿಯ ಪಾಂಡವರ ಪತ್ನಿಯ ಹುಟ್ಟಿದ ಸೀರೆಯ ಪಾಂಡವರ ಪಾಂಡವರ ಪತ್ನಿಯ ಹುಟ್ಟಿದ ಸೀರೆಯ ಸೆಳೆಯಲು ಆಶಿಸಿದ ನರರಾಕ್ಷಸನೇ, ಆ ಸಮಯದಲ್ಲಿ ಪಾಂಡವರ ಎದೆಯ ಉಂಟಾದ ಪರಿತಾಪದ ಪರಿಚಯ ನಿನ್ನೊಂದಿಗೆ ಮಾಡಿಕೊಡಲಿಕ್ಕೆ ಈ ನಿಸರ್ಗ ನನ್ನ ಕೈಯಿಂದ ಈ ಈ ನೋಟದ ಚಿತ್ತಾರ ಕೆತ್ತಿಸಿದೆ ಮುಯ್ಯವನ ಮತಿಸಿ.
ಪರ್ವದಲಡಗಿದ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಿದನು. ಅದನ್ನು ಮೆಟ್ಟಿ ನನ್ನ ಎದೆಯ ಗುರಿ ತಲುಪುವವರೆಗೂ ಬಿಡುವನಲ್ಲ ಈ ಛಲದಂಗೆ ಬಲ. ಎಲ್ಲವೋ ಗಂಧರ್ವನೇ, ಬಾಗದೆ ಬದುಕುವ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಹಠಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ.
ಹಠಯೋಗದ ಚಿತ್ತಾರ ಈ ಪುರುಷಾಕಾರ. ಆದರೆ ಆದರೆ ನೀನೀಗ ನಿಶಕ್ತನೋ ನಿರಾಧಾರನೋ?
ನಿಶಕ್ತನೋ ನಿರಾಧಾರನೋ? ಎಲ್ಲವೋ ಗಂಧರ್ವನೇ, ಭೀಷ್ಮ, ದ್ರೋಣ, ಅಶ್ವತ್ಥಾಮರನ್ನು ಮೀರಿರುವ ಮಹಾವೀರ ಕರ್ಣನು ಈ ಕಲಿಪುರದಲ್ಲಿರುವನು ಎಂಬುದು ಕಾಣದ ಬಂದದಕ್ಕೆ ಈ ಬಂದಿಯಾದನವ ಗಂಧರ್ವ.
ಅಂದಿನ ನೋಟದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ ಕಣ್ಮಿಣಮಿಣನೆ ಬಿಡುತ್ತಾ, ನಿನ್ನ ವೀರ ಕರ್ಣ ನನ್ನ ತೃಣಕ್ಕೆ ಸಮಾನ. ತೆಗೆದುಕೋ ಗಂಧರ್ವ ಪಾಶವನ್ನು. ಆ ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ.
ಮೂರು ಮನಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ.
ಏ ಭಾನುಮತಿ, ಈ ಗಂಧರ್ವನು ಬೀಸುವ ಬಲೆ ಮಾಯದ ಬಲೆ.
ಅದೇನಂತ ಮಹತ್ವದ್ದಲ್ಲ, ಯಮನ ಬಲೆಯ ಕತ್ತರಿಸಿದ ಘನತೆ ಧರ್ಮ ಬಲ್ಲವಳಿಗೆ.
ಹಾಗಾದರೆ ನಿಂತು ನೋಡು ದುರ್ಯೋಧನ, ಈ ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತದ ಮುದ್ರೆಯನ್ನೊತ್ತುವನು. ಎಲೈ ಭಾನುಮತಿ,
ಬಿಡು ನನ್ನಮ್ಮನ ಕೈಯ.
ಏ ಕೌರವ ಗುನ್ನೆ, ಕತ್ತು ಇಸುಕಿ ಕೊಲ್ಲುವೆ ನಿನ್ನನ್ನು. ಇದೋ ಭಾನುಮತಿ, ನುಡಿಸು ನಾಲಿಗೆಯ ಭಾನುಮತಿ, ನನ್ನೊಂದಿಗೆ ಗಂಧರ್ವ ಲೋಕಕ್ಕೆ ಬರುವೆಯೋ ಇಲ್ಲ ಈ ಕಂದನನ್ನು ಕಳೆದುಕೊಳ್ಳುವೆಯೋ? ಅದು ಅದು ನನ್ನ ವಿಮಾನದ ಗಂಟೆ ನುಡಿಯುತ್ತಿದೆ. ನುಡಿತ ಮೂರು ಮುಗಿಯುವುದರೊಳಗಾಗಿ.
ಅಕ್ಕ, ಅಕ್ಕ, ನಾನಾವ ನೋಟವನ್ನು ನೋಡುತ್ತಿರುವಿ? ಏನಿದು? ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರುರಾಜ್ಯದ ವೈರಿ, ಹೆಲವ ಗುಣಹೀನ ಗಂಧರ್ವನೇ, ಮೊದಲನೆಯದು ಕೌರವೇಶ್ವರರಿಗೆ ಬಿಟ್ಟಿರುವ ಮಾಯದ ಪಾಶವ.